ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Anvitha Udupi. Hare Krishna. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಮತ್ತೊಮ್ಮೆ ನಾನು <laughs> ಮತ್ತೊಮ್ಮೆ ನಾನು ಲೈವ್ನ ಮಾಡ್ತಾ ಇದ್ದೇನೆ. ದಿಶಾ ಮೋಕ್ಷ ಅವರು ಹಾಯ್ ಅಕ್ಕ ಅಂತ ಹೇಳ್ತಿದ್ರೆ. ಹಾಯ್ ಹಾಯ್, ಏನ್ ಸೋಲರು? Thank you so much. ನನ್ನ ಲೈವ್ಗೆ ಬತ್ತಿನಕ್ಕೆ ಜೆ ಆರ್ ಎನ್ ಬಂದ್ರು. ಜಿತಣ್ಣ ಹಾಯ್ ಹಾಯ್, ಉಮೇಶ್ ಅಣ್ಣ ಹಾಯ್ ಹಾಯ್, ಯತೀಶ್ ಅಣ್ಣ ಹಾಯ್ ಹಾಯ್. ಒಪೋ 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 ಒಪೋ, ಏತು ಜನ ನಮ್ಮನ ಲೈವ್. ಅಬ್ಬಾ ದೇವರೇ, ನನ್ನ ಮುದ್ದು ತಂಗಿ ಅನ್ವಿ ಅಂತ ಹೇಳ್ತಿದ್ದಾರೆ ನಮ್ಮ ಜಯರನ್ ಅವರು. ಮರಳಿ ಸ್ವಾಗತ, <laughs> ಮರಳಿ ಬಂದೆ ನಾನು. ಮತ್ತೊಮ್ಮೆ ಲೈವ್ನ ಮಾಡ್ತಾ ಇದ್ದೇನೆ. ನಿಮ್ಮ ಸಪೋರ್ಟ್ ಹೀಗೆ ಇರ್ಲಿ ಅಂತ ಹೇಳ್ತಾ ಇದ್ದೇನೆ. ವಾಯ್ಸ್ ಕೇಳಿಸ್ತಾ ಇದೆಯಾ ನಂದು? ಅಯ್ಯೋ ದೇವಾ, ಯತೀಶ್ ಬ್ರೋ ಬೇಜಾರಲ್ಲಿರು. ಅಯ್ಯೋ ದೇವಾ, ದಾಯಿಗ್ ದಾಯಿಗ್ ಬೇಜಾರು. ಎಂಚ ಉಲ್ಲರ್ ಮಾತಾ? <laughs> ನಮ್ಮ ಮಾತಾ ಸೂಪರ್ ಉಲ್ಲ. ನಿಖಿಲ್ ಎಂಚ ಉಲ್ಲರ್? ಎಂಚ ಉಲ್ಲರ್ ಕುಡ್ಲಾ? ಎಂಚ ಉಲ್ಲರ್ ಮಾತಿರ್ಲ? ಆಂಡ cake cutting? Yes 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 yes, ಆಂಡ ಆಂಡ್ ಸಾಧ್ಯ ಆಂಡ ವಿಡಿಯೋ ಪಾಡ್ವೆ, ಇನ್ಸ್ಟಾಗ್ರಾಮ್ ಪಾಡುವೆ. ಅವು ಪಂಡ ಕೇಕ್ ಕೊಣತಿನೈಕ್ ಏನ್ ಕಟ್ ಮಂತೀನಿ. ಜೋಕುಲ್ ಬತ್ತಜ? ಎಸ್, ವಾಯ್ಸ್ ಪರ್ಫೆಕ್ಟ್ ಪಂಡ್ ನಮ್ಮ ಜೇರನ್ ಪಣೊಂದುಲೆರ್. ಯಾನ್ ಅಣ್ಣೆ ಅತ್ತು. ಆ ಯತೀಶ್ ಬ್ರೋ, ಬ್ರೋ ಪನ್ನಿ ಪಂಡ ಒಂಜಿ ಮೆಗ್ಗೆ ಪಂದ್ಲ ಅರ್ಥ. ಅಂಚ ಮೆಗ್ಗೆ ಪಂದ ಅರ್ಥ ಇಪ್ಪಡ್ ಮಲ್ಲೆಜ್. ಹೇಗಾದ್ರೂ ಪರವಾಗಿಲ್ಲ, ತಮ್ಮ ಆದ್ರೂ ಸರಿ, ಅಣ್ಣ ಆದ್ರೂ ಸರಿ, ಓಕೆ, ನೋ ಪ್ರಾಬ್ಲಮ್, ಬೇಜಾರ್ ಮಾಡ್ಕೊಳ್ಬೇಡಿ. ಹ್ಯಾಪಿ ನ್ಯೂ ಇಯರ್ ಎಲ್ರಿಗೂ ಕೂಡ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಓ, ಪಟಾಕಿಲ್ಲ ಬಿಡೊಂದುಲ್ಲೇರು ಮಾರ್ರೆ. ಕುಡ್ಲ ಮಾತ್ರ ಅತ್ತು, ಉಡುಪಿಲ ಉಂಡು. ಎಸ್ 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 ಎಸ್, ಉಡುಪಿಲ ಉಂಡು. ಹಾಯ್ ಮಾತೆರೆಗ್ಲ, ಉಡುಪಿದ ಕಲೆಗ್ಲ ಹಾಯ್ ಹಾಯ್. ಅಯ್ಯೋ ದೇವಾ, ಎಕ್ಕಡ ಅಣ್ಣ ಪಂಡರ ಅಂದೆ. ಸಾರಿ ಸಾರಿ, ಬೇಜಾರ್ ಮನ್ಪೊಚ್ಚಿ ಮಲ್ಲೇಜಿ. ಅನ್ ಇಂಚಲೆತ್ತನಲ್ಲ ಅಕ್ಸೆಪ್ಟ್ ಮಲ್ತನ್ ಪೋಲೆ. ಅಣ್ಣ ಅವಡು, ಮೆಗ್ಗೆ ಅವಡು, <laughs> ಎಂಚಲ ಓಕೆ. ಒಳ್ಳೆ ನರಮನಿ ಆದ್ರೆ ಸಾಕು. ಎಸ್ ಎಸ್, ಇದು ಮಾತು ಅಂದ್ರೆ ಮಾತು ನೋಡಿ. ಒಳ್ಳೆ ನರಮನಿ ಆದ್ರೆ ಸಾಕು ಅಂತ ಜೀತಣ್ಣ ಹೇಳ್ತಾ ಇದ್ದಾರೆ. ಅಂಡ್ ಯಾರಿಗೆಲ್ಲ ಏನೆಲ್ಲ ಸ್ಪೆಷಲ್ ಮಾಡಿದ್ರಿ ಇವತ್ತು? ನ್ಯೂ ಇಯರ್ ಅಲ್ವಾ? ಸೊ ಏನೆಲ್ಲ ಸ್ಪೆಷಲ್ ಮಾಡಿದಿರಿ? ಆ್ಯಂಡ್ ಎಷ್ಟೆಷ್ಟು ಕೇಕ್ನ ತಿಂದ್ರಿ, ಎಷ್ಟೆಷ್ಟು ಸ್ವೀಟ್ನ ತಿಂದ್ರಿ, ಹಾಗೆ ಎಷ್ಟೆಷ್ಟು ಬಿಯರ್ನ ಕುಡಿದ್ರಿ? <laughs> ಅಂದರೆ ನಾನು ಕುಡಿಯಲ್ಲ, ಸೊ ನೀವು ಯಾರಾದರೂ ಕುಡಿಯೋರಿದ್ರೆ ಸೊ ಹೇಳಿ, ಬೇಗ ಬೇಗ ಮೆಸೇಜ್ನ ಮಾಡ್ತಾ ಹೋಗಿ. ಮತ್ತೊಮ್ಮೆ ನಾನು ಲೈವಿಗೆ ಬಂದಿದ್ದೇನೆ. ಆ್ಯಂಡ್ ಆವಾಗ ತುಂಬ ಜನ ಬಂದಿಲ್ಲ ಲೈವಿಗೆ, ಅದಕ್ಕೋಸ್ಕರ ಬೇಜಾರಾಯಿತು. ಸೊ ಅದಕ್ಕೆ ಲೈವ್ನ ಹಾಗೆ ಎಂಡ್ ಮಾಡಿಬಿಟ್ಟೆ. ಸೊ ಯಾರಿಗೂ ಕೂಡ ಹೇಳಲಿಲ್ಲ ಲೈವ್ ಎಂಡ್ ಆದದ್ದು ಕೂಡ.
ಅಂಡ್ ಎಷ್ಟು ಜನ ಇದ್ದೀರಿ ಲೈವ್ ಅಲ್ಲಿ? ಅಂಡ್ ಹಾಗೆ ಬೇಗ ಬೇಗ ಲೈವ್ಗೆ ಒಂದು ಲೈಕ್ ನ ಕೊಡ್ತಾ ಹೋಗಿ. ಬನ್ನಿ ಬನ್ನಿ, ಕೇಕ್ ತಿನ್ನೋಣ, ಬನ್ನಿ ಬನ್ನಿ. <laughs> ಹೌದೌದು, ಬನ್ನಿ ಬನ್ನಿ. ನಮಕ್ ನ್ಯೂ ಇಯರ್ ಯುಗಾದಿಗೂ ಎಸ್ ಎಸ್ ಒಂದು ಬಟ್ ಒಂಜಿ ಕಿನ್ನ ಸೆಲೆಬ್ರೇಷನ್ ಆತೆ ಬುಕ್ ದಾಲೆಜ್ಜಿ ಖುಷಿ ಕಾತೆ ಪಂಡ ಈ ಒಂಜಿ ನವೆಂಬ ನವೆಂಬರ್ಗೆ ತೂ ಜನ್ವರಿ ಜನ್ವರಿ ಫಸ್ಟ್ ಗೊಂಜಿ ಸೆಲೆಬ್ರೇಷನ್ ಮಲ್ಪುನು. ನಾನು ಇಲ್ಲ, ಯಾಕೆ ಜೀತಣ್ಣ ನೀವು ಇಲ್ಲ? ಪ್ರೀತಿಯ ಪರಿವಾಳ ಹರಿಯೋಯ್ತು ಗೆಳೆಯ, ಒಡೆ ಪೊತ್ತುಂಡು ಜೀತಣ್ಣನ ಪರಿವಾಳ. ಒಡೆ ಒಡೆಗ ವಾಯ್ಸ್ಲ ಪೋಂಡು. ಸೊ it's okay ಮಲ್ಲೆಜ್ಜಿ. ಲೈಕ್ ಕೊರೊಂದಕಲ್ ಬೇಗ ಬೇಗ ಲೈಕ್ ಕೊರ್ಲೆ. ಮೂಜಿನಾಲ್ ಜನ ಉಲ್ಲರು. ಸೊ ಖುಷಿ ಆವೊಂದುಂಡು, ಬಟ್ ಲೈಕ್ ಕಡಿಮೆ ಉಂಡು, ಮಸ್ತ್ ಬೇಜಾರಾವೊಂದುಂಡು. ಬೇಗ ಬೇಗ ಲೈಕ್ ಕೊರ್ಲೆ ತುಕ. ಅಂಡ್ ಯತೀಶ್ ಬ್ರೋ ಬೊಕ ವಿಶೇಷ ಮತ ನವೆಂಬರ್ ಬಿಯರ್ ಜಾಸ್ತಿ ಅಣ್ಣ. ಅಯ್ಯೋ ದೇವ, ಇಜ್ಜಿ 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 ಅನ್ ಪರ್ಪುಜಿ. ಯಾನ್ ಬರ್ಪಿನ್ ನೀರ್ ಮಾತ್ರ ಬರ್ಪಿನ್, ಸಾಧ್ಯ ಅಂಡ ಸ್ಪ್ರೈಟ್ ಸ್ಪ್ರೈಟ್ ಬೋಡಣ ಬರ್ಪೆ. ಅಂಡ್ ಬೊಕ ಕೆಲವೊಂಜಿ ಜ್ಯೂಸ್ ಮತ್ತೆ ಉಪ್ಪುಂಡು, ಅವು ಮಾತ್ರ ಬರ್ಪುನು. ಬೊಕ ನಮ್ಮ ಎಂಚನ ಅನ್ಪುನು, ಆಲ್ಕೋಹಾಲ್ ಕುಡಿಯಲ್ಲ. ಬೇಗ ಬೇಗ ಬಲೆ ಬಲೆ ಅಂತ ಹೇಳ್ತಿದ್ದಾರೆ ನಮ್ಮ ಉಮೇಶ್ ಅಣ್ಣ ಅವರು. ಹೌದು, ಬೇಗ ಬೇಗ ಬಲೆ ಪಾತಿರ್ಲಿ. ಯತೀಶ್ ಬ್ರೋ ಬೊಕ ವಿಶೇಷ ಮತ ಜೋರಿತ್ತಂಡ ನ್ಯೂ ಇಯರ್ ಪಾರ್ಟಿ ಮತ. ಸೊ I think ಈರ್ ಪನೋಡು ಎಂಕಲ್ನ ಪನೋಡು ದಾದ ನಮನ ದಾಲ ಇಜ್ಜಾಂಡು ಬ್ರೋ. ಈರ್ ಕೇಳೊಂದಿತ್ತರ್ ಲೈವ್ ಬಲ್ಲೆ ಲೈವ್ ಬಲ್ಲೆ ಪಂದು. ಸೊ ಯಾನ್ ಲೈವ್ಗ್ ಬತ್ತದೆ ಏತ್ ಬೋರ್ಡ್ ಆತ್ ಪಾತಿರ್ಲೆ, ಮಸ್ತ್ ಖುಷಿಟ್ ಮಾತಿರ್ಲ. ಬಡ ಬಡ ಪಾತಿರನ್ ಪೋಲೆ, ಯಾನ್ಲ ಬಡ ಬಡ ಪಟಕಿಲಕ ಪಾತಿರನ್ ಪೋಪೆ. ಅಂಡ್ ಏರೆಗ್ ಮತ್ತೆ ದಾದ ದಾದ ಸ್ಪೆಷಲ್ ಮಲ್ತಿದಾರೆ ಪಂದ್ ಪಂಡ್ಲೆ. ಹೊಸ ವರ್ಷದಲ್ಲಿ ಹೊಸ ಪಾರಿವಾಳ ಹುಡುಕಾಟದಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ ನಮ್ಮ ಜೀತಣ್ಣ ಹೇಳ್ತಿದ್ದಾರೆ. ಅಂಡ್ ಹೌದು, ಹೊಸ ವರ್ಷಕ್ಕೆ ಒಂದು ಹೊಸ ಪಾರಿವಾಳ ಬೇಕು ನಮ್ಮ ಜೀತಣ್ಣನಿಗೆ. ಸೊ ಯಾರಾದ್ರೂ ಪಾರಿವಾಳ <laughs> ಇದ್ರೆ ಕಳ್ಸಿಕೊಡಿ ಅವರಿಗೆ. ಗಮ್ಮತ್ ದಾಲ ಇಜ್ಜಿ ದಾಲ ಉಂಡ ಮಂಡೆ ಆತುಂಡು ಬೆಚ್ಚ ದಲ ಉಂಡ ಬಲ ಕುಲ್ಗಾಯೇ. <laughs> ಬೇಗ ಗೊತ್ತು ಜಂಕ್ ನೆನಪೋತುಂಡು ಸಾಂಗ್. ಗಮ್ಮತ್ ದಾಲ ಇಜ್ಜಿ. ಅಯ್ಯೋ ದೇವ, ಗಮ್ಮತ್ ಮಲ್ಪುಡು ಬ್ರೋ. ಯಪಗ ಲೈವ್ ಲೈಫ್ ಗಮ್ಮತ್ ಮಲ್ಪುನು. ಯಾನ್ಲ ಬಡಬಡ ಪಾತಿರುಡಾ, ಈರ್ಲ ಬಡಬಡ ಪಾತಿರ್ಲೆ, ಯಾನ್ಲ ಬಡಬಡ ಪಾತಿರಂದುಲ್ಲೆ. <laughs> ಅಂಡ್ ಬೊಕ ಪೊಸ ವರ್ಷಗ್ ಮತ ದಾದ ಮತ ಖುಷಿಟ್ ಸೆಲೆಬ್ರೇಷನ್ ಮಲ್ತೊ ಮಲ್ತರ್ ಪಂದ್ ಎಂಕ್ ಪಂಡ್ಲೆ. ಅಂಡ್ ಯಾನ್ ದಾಲ ಇಜ್ಜಿ, ಒಂಜಿ ಕಿಂಜ ಕೇಕ್ನ್ ಕಟ್ ಮಲ್ತದೆ ಆತೆ. ಆಯ್ತ ಫೋಟೋ ಬೋಡಣ ಯಾನ್ ಇನ್ಸ್ಟಾಡ್ ಪಾಡುವೆ ತೂಲೆ. ಅಂಡ್ ಬೊಕ ಸಮಾಚಾರಗಳು ಆಂಡ್ ಮಾರ್ರೆ ಪೂರಕ್ಕೆಲ್ಲ ಪೋಯಿರು ಝೀರೋ ತೋಜೊಂದುಂಡು. ಓ ದೇವೆರೇ, ಎನ್ನ ಲೈವ್ಗ್ ಬ ಬರ್ಪರ್ ಬರ್ಪರ್ ಪಂದ್ ಇತ್ತೆ ಪೂರಕ್ಕೆಲ್ಲ ಬಲ್ತಣ ಎಂಚ ಮಾರ್ರೆ. ಬಡಬಡ ಲೈವ್ ಎಸ್ ನಾನ ಉಂದೆ ಕೊಂಜಿ ಪುದರ್ ಟೈಟಲ್ ಬಡಬಡ ಲೈವ್ ಇಂದೆ ಕೊರಡಾ ತೋಜುನು. ಬಡ ಬಡ ಲೈವ್.
ಅಯ್ಯೋ ಶಿವನೇ ಶಂಭುಲಿಂಗ. ಲೈಕ್ ದಾಯಿ ಕೊರ್ಪುಜರಣ್ಣ, ಬೇಗ ಬೇಗ ಲೈಕ್ ಕೊರ್ಲೆ, ಬೇಗ ಬೇಗ ಪಾತೆರ್ಲೆ, ಎಂಕ್ ಖುಷಿ ಆಪುಂಡು. ಇದು ಯಾರಿದು ಯಾರಿದು ಒಬ್ಬರೇ ಇರುವುದು ಯಾರಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಯತೀಶ್ ಬ್ರೋ ಓಲ್ಲರು, ಯತೀಶ್ ಬ್ರೋ ಓಲ್ಲರು, ಪೋಯರು ದೂರ ಮತ್ತೆ ಪೋಯರು. ಸೆಲೆಬ್ರೇಷನ್ ದಾಲ ಇಜ್ಜಿ ಇತ್ತೆ ನೈಟ್ ಚಿಕನ್ ಉಂಡು. ಓ ದೇವರೇ, ಸೆಲೆಬ್ರೇಷನ್ ದಾಲ ಇಜ್ಜಿ ಪಂದು ಚಿಕನ್ ಅನ್ನು ತಿಂಪರತ್ತ. ಈ ನಮೂನಿದ ನರಮಾನಿನ್ ಓಲಲ್ಲ ತೂತರ ಎಂಕಲ್ ಎಂಕಲ್ ತುವೆರೆ ಸಾಧ್ಯ ಇಜ್ಜಿ. ಅಯ್ಯೋ ದೇವರೇ, ಎನ್ ಬಡಬಡ ಪಾತಿರ್ನಾಗ ಪೂರಕಲ್ಲ ಬಲ್ತೇರ್ ತೋಜುನು. ಉಮೇಶ್ ಅಣ್ಣೆ ಇಜ್ಜರು, ಯತೀಶ್ ಬ್ರೋ ಇಜ್ಜರು, ಓಲ್ ಪೋಯಿರು ಓಲ್ ಪೋಯಿರು. ಟೂ ತೌಸಂಡ್ ಟ್ವೆಂಟಿ ಫೈವ್ ರಾ ಬಡಬಡ ಲೈವ್ ಅಂದ್ ದೀಲೆ ಅಂದಂದು. ಎಸ್ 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 ಅಂಚನೆ ಇತ್ತೆ ಪುದರ್ದಿ ವಡಾಪುಂಡು. ಎಸ್, ಬಡಬಡ live two thousand twenty five ರಾ ಬಡಬಡ ಲೈವ್ ಇವತ್ತು. ಸೊ ಬಡಬಡ ಲೈವ್ಗೆ ಯಾರು ಸಹ ಬರ್ತಾ ಇಲ್ಲ ಅಲ್ಲ, ಅದೇ ನನಗೆ ತುಂಬಾ ಬೇಜಾರಾಗ್ತಾ ಉಂಟು. ಮೂರು ಲೈಕ್ ಆಗಿದೆ. ಅಂಡ್ ಯತೀಶ್ ಬ್ರೋ ಓಲ್ ಪೋಯರು, ಉಮೇಶ್ ಅಣ್ಣ ದೂರ ಪೋಯರು, ಎಲ್ಲಿ ಹೋದ್ರು ಎಲ್ಲಿ ಹೋದ್ರು? ಜನಗಳು ಇಲ್ಲ, ತುಂಬಾ ಕಡಿಮೆ ಇದೆ ನಮ್ಮ ಲೈವ್ ಅಲ್ಲಿ ಜನಗಳು. ಬೊಕ್ಕ ವಿಶೇಷ ಮತ ಜೀತಣ್ಣ ಸೆಲೆಬ್ರೇಷನ್ ಜೋರುಂಡುಗೆ ಇದ್ನ ಮತ ಕಾರ್ಬಾರು ಜೋರುಂಡುಗೆ ಎಂಚೊಲ್ದಿರ ಅಪ್ಪ? ಮತ್ತೆ ಮಾತಾಡಿ ಜನರೇ ಮಾತಾಡಿ, ಒಬ್ಬರಿರುವುದು ಎಂತ ಜನಗಳು ಮಾರ್ರೆ, ಇದ್ದವರೆಲ್ಲ ಓಡಿ ಹೋದ್ರೆ ಎಂತ ಕತೆ? ಅಯ್ಯೋ ಅಯ್ಯೋ ಶಿವನೇ, ಉಂದೇ ನರಮನಿ ಬಡಬಡ ಲೈವ್ದ ಅಣ್ಣೆ ಅಂದೆ ಯಾನು ಈ ರೊರ್ತೆ ಒರೇ ಉಪ್ಪುನ ಅಂತೋಜುಂಡತ. ಸಾರಿ ಜೀತಣ್ಣೆ ಒಂಜೇ ಜನ ಉಪ್ಪುನ ಅಂದ್ ಮಾರೆ. ಅಪ್ಪ ಹುಷಾರುಲ್ಲೇರು ಅಂದೆ, ಜಾಗ್ರತೆ ಪಂಡ್ಲೆ ಅರೆಗ್. ಬೊಕ್ಕ ಇತ್ತೆ ಚಳಿಯತ ಒಂಚೂರು ಜಾಗ್ರತೆ ಇಪ್ಪೆರೆಗ್ ಪಂಡ್ಲೆ, ಬೆಚ್ಚ ಬೆಚ್ಚ ನೀರ್ ಪರ್ರೆ ಪಂಡ್ಲೆ. ನೀರ್ ಕಡಿಮೆ ಅಂಡಲ ಕೆಲವು ಸರಿ ಅಂಚ ಪೂರ ಪ್ರಾಬ್ಲಮ್ಸ್ ಬರ್ಪುಂಡ್ಗೆ ಪಣೊಂದುಲ್ಲೆರ್ ಬೊಕ ಗೊತ್ತುಜ್ಜಿ. ಅಂಡ್ ಯಾರೆಲ್ಲ ಹೈಡಲ್ಲಿ ಇದ್ದೀರಾ ಪ್ಲೀಸ್ ಒಂದು ಮೆಸೇಜ್ ಮಾಡಿ ಹಾಯ್ ಅಂತ ಹೇಳಿ ಆದರೂ ಹೇಳಿ ನನಗೆ ನನಗೆ ತುಂಬ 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 ಖುಷಿ ಆಗ್ತದೆ. ಆ್ಯಂಡ್ ಹಾಯ್ ಅಂತ ಹೇಳಿದ್ರು ಕೂಡ ನನಗೆ ತುಂಬ ಖುಷಿನೇ. ಬಟ್ ಲೈಕ್ ಯಾರು ಕೊಡಲಿಲ್ಲ ಪ್ಲೀಸ್ ಒಂದು ಡಬಲ್ ಟ್ಯಾಪ್ನ ಮಾಡಿ, ಹಾಗೆ ಲೈಕ್ನ ಕೊಡಿ, ಲೈವ್ಗೆ ಸಪೋರ್ಟ್ನ ಮಾಡ್ತಾ ಹೋಗಿ. ಆ್ಯಂಡ್ ಇಲ್ಲಿ ಜೀತಣ್ಣ ಇದ್ದಾರೆ, ಸೊ ಜೀತಣ್ಣ ಜೆ ಆರ್ ಎನ್ ಕ್ರಿಯೇಷನ್ಸ್ ಅವರಿಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಬೇರೆ ಇಬ್ಬರದ್ದು ಚಾನಲ್ ಇಲ್ಲ, ಸೊ ಚಾನಲ್ ಇದ್ದವರದ್ದು ನಾನು ಹೇಳ್ತಾ ಹೋಗ್ತೇನೆ. ಆ್ಯಂಡ್ ಅವ್ರಿಗೆ ಕೂಡ ಸಪೋರ್ಟ್ನ ಮಾಡಿ. ಆ್ಯಂಡ್ ಒಬ್ಬರೇ ಇದ್ದಾರೆ ಯಾಕೆ ಮಲ್ಲೆಜ್ಜಿ ಈರ್ ಒರ್ತಿ ಇತ್ತಂಡಲ್ಲ ಯಾವ ಯಾನ್ ಪಾತಿರ್ವೆ ಅಂತ ಹೇಳ್ತಿದ್ರೆ. ಓ ದೇವರೇ, ಅಣ್ಣೆ ಬಣ್ಣ ಅಂಡೆ ಮೇರ್ ಅಣ್ಣೆ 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 ಅನ್ನ. ಜೀತಣ್ಣ ಬೊಕ್ಕ ಸಮಾಚಾರ ಮತ ಎಂಚ ಈ ಸರಿ ಪಾರಿವಾಳ ತಿಕ್ಕುವ ಅತಿ ಈ ಸರಿ ಮದ್ಮೆಗ್ ಲೆಪ್ಪುವರ ಎಂಚ ಕತೆ? ಯಾಕೆ ಜನರೇ ಮೆಸೇಜ್ ಮಾಡಲ್ಲ? ಬೇಗ ಬೇಗ ಮೆಸೇಜ್ನ ಮಾಡಿ. ಆ್ಯಂಡ್ ಒಬ್ರಿದ್ದೀರಾ ಯಾಕೆ ನಮ್ಮ ಮೇಲೆ ಬೇಜಾರ ಎಂತ ಕತೆ?
ಬುಕ ಸಮಾಚಾರ ಮತ ಆಂಡ್ ಮಾರೆ ಜನಕುಲ್ ಪೋಯಿರು ದಾಯಿಗ ಗೊತ್ತುಜಿ ಅತ್ತ ನೆಟ್ವರ್ಕ್ ಇಶ್ಯೂ ಅಂಡ ಆಗಲೆಗ್ ದಾದನ ಗೊತ್ತುಜಿ. ಅಂಡ್ ನೆಟ್ವರ್ಕ್ ಕ್ಲಿಯರ್ ಉಂಡು ಪಂಡಿ ಎನ್ನುವೆ ಜಿತಣ್ಣ ಪಂಡ್ಲೆ ಪ್ಲೀಸ್ ಎನ್ನ ವಾಯ್ಸ್ ಕ್ಲಿಯರ್ ಅದು ಕೇನೊಂದು ಉಂಡತೆ, ಕ್ಲಿಯರ್ ಕೇನೊಂದು ಉಂಡತೆ. ಈ ಸರ್ತಿ ಪಕ್ಕ ಮದುವೆ. ಓ ದೇವರೇ, ಮೂಜಿ ರೋಸ್ ಕೊರೊಂದುಲ್ಲೆರಪ್ಪ ದೇವರೇ. ಜೀತಣ್ಣನಿಗೆ ಜೈ, ಜೀತಣ್ಣನಿಗೆ ಜೈ. <laughs> ಆಗ ಯಾರೋ ಹೈಡಲ್ಲಿದ್ರು ಜೀತಣ್ಣ, ಯಾರಂತ ಹೇಳಿ ಗೊತ್ತಿಲ್ಲ ಆಯ್ತಾ. ಇರೆಗೆ ಲೆಪ್ಪಂದೆ ಆಪುಂಡ ಬೊಕ್ಕದಾದ ತಂಗಿನ ಲೆಪ್ಪಂದೆ ಆಪುಂಡ ಮದಿಮೆ ಅವು ಬೊಕ್ಕ ನೆಟ್ವರ್ಕ್ ಕ್ಲಿಯರ್ ಅಂದತೆ, ನೆಟ್ವರ್ಕ್ ಕ್ಲಿಯರ್ ಉಂಡು ಬಟ್ ಮೊಕುಲು ರಡ್ಡ್ ಜನ ದೂರ ಪೋಯೆರು. ಉಮೇಶ್ ಅಣ್ಣೆಲ ಇಜ್ಜೆರು, ಬೇರ್ ನಮ್ಮ ಏರ್ ಯತೀಶ್ ಬ್ರೋಲ ಇಜ್ಜೆರು, ಓಡೆ ಪೋಯೆರ ದಾದನ ಗೊತ್ತುಜಿ. ಏನ್ ಪಾತೆರ್ನ ಸ್ಪೀಡ್ ಕೆಕ್ಕಲ್ ಬಲ್ತು ಪೋಯೆರ ದಾದನ ಗೊತ್ತುಜಿ. ಆ್ಯಂಡ್ ಯಾರೆಲ್ಲ ಲೈವಿಗೆ ಬರಲಿಲ್ಲ ಪ್ಲೀಸ್ ಬೇಗ ಬೇಗ ಬಂದು ನನ್ನ ಲೈವಿಗೆ ಸಪೋರ್ಟ್ನ ಮಾಡಿ. ಆ್ಯಂಡ್ ಅಳುವಂಥ ಟೈಟಲ್ನ ಕೊಟ್ಟರೆ ನೀವು ಬೇಗ ಬರ್ತೀರಿ ಅಂತ ಹೇಳಿ ಗೊತ್ತುಂಟು ನನಗೆ. ಸೊ ನಾನು ಅಳುವಂಥ ಟೈಟಲ್ನ ಈಗ ನಾನು ಕೊಡುವುದಿಲ್ಲ, ಯಾಕಂದರೆ ಯಾಕೆ ಸುಮ್ಮನೆ ಹೊಸ ವರ್ಷಕ್ಕೆ ಅಳುದಾ ಅಲ್ಲ ಜೀತಣ್ಣ? ಹಾಂ ಜೀತಣ್ಣ ಹೇಳಿ, ಟುಗೆದರ್ ಲೈವ್ ಮಾಡುವ ಜೀತಣ್ಣ, ನಾನು ರೆಡಿ ಇದ್ದೇನೆ, ಈಗ ಫ್ರೀ ಇದ್ದೇನೆ ಹೇಗೂ ಸಹ. ಆ್ಯಂಡ್ ನನ್ನ ಏಳು ಏಳು ಆಗ್ತಾ ಬಂತು ಟೈಮ್, ಏಳು ಗಂಟೆ ಆಗ್ತಾ ಬಂತು. ನಾನು ಅನ್ಕೊಂಡೆ ಎಂತ ಗೊತ್ತುಂಟಾ, ಫುಲ್ ಜನ ಬರ್ತಾರೆ ಅಂತ ಅನ್ಕೊಳ್ತಾ ಇದ್ದೆ. ಆ್ಯಂಡ್ ಯಾರು ಸಹ ಬರಲಿಲ್ಲ, ಬೇಜಾರಾಗ್ತಾ ಉಂಟು. ಮೂರು ಜನ ಮಾತ್ರ ಬಂದು ಹಾಗೆ ಒಂದು ಲೈಕ್ನ ಕೊಟ್ಟು ಹೋದ್ರು. ಆ್ಯಂಡ್ ಅದು ಯಾರೆಲ್ಲ ಗೊತ್ತುಂಟಾ, ಜೀತಣ್ಣ ಒಂದು, ಮತ್ತೊಂದು ಉಮೇಶ್ ಅಣ್ಣ ಒಂದು, ಮತ್ತೊಂದು ನಮ್ಮ ಯತೀಶ್ ಬ್ರೋ ಇದ್ದಾರಲ್ಲ ಅವರು. ಅಷ್ಟೇ ಜನ ಲೈವಿಗೆ ಲೈಕ್ನ ಕೊಟ್ಟದ್ದು. ಪಾಪ ಕೆಲವರಿಗೆಲ್ಲ ನಾವು ಸಪೋರ್ಟ್ ಮಾಡಿದರೆ ಮಾತ್ರ ಬರ್ತಾರೆ, ಕೆಲವರೆಲ್ಲ ಕೆಲವರಿಗೆಲ್ಲ ನನ್ನ ಲೈವ್ ಇದ್ದು ನೋಟಿಫಿಕೇಶನ್ ಹೋಗಿರಲ್ಲ. ಆ್ಯಂಡ್ I think ಅನ್ಕೊಳ್ತೇನೆ ನೋಟಿಫಿಕೇಶನ್ ಹೋಗಲಿಲ್ಲ, ಅದಕ್ಕೋಸ್ಕರನೇ ಬರಲ್ಲ ಬರಲಿಲ್ಲ ಅಂತ ಅನ್ಕೊಳ್ತೇನೆ. ಹೌದಾ, ಅದೇ ಗೊತ್ತಾ ಎಂಕಲ್ನ ಲೈವ್ ಇಜ್ಜಿ ಅತೆ ಅಂಚ ಈತ ನೋಟಿಫಿಕೇಶನ್ ಬರ್ಪುಜ ಅಂದ್ ಅವ್ವಂದು ತೋಜುಂಡಿ ನಮನ ಈತ ಲೈವ್ ಇಜ್ಜತ ಮಸ್ತ್ ಕಮ್ಮಿ ಲೈವ್ ಯಾನ್ ಮಲ್ಪುನ ಇಜ್ಜಿ ಪಂಡ ಅವ್ವೇ ದಾದ ಪಂಡ ಎಂಕ್ ತಿಕ್ಕುನ ಟೂ ಜಿ ಬಿಡ್ ಯಾನ್ ವೀಡಿಯೋಸ್ ಅಪ್ಲೋಡ್ ಮಲ್ತೊನ್ನ ಆತ್ ದಾದ ಮಲ್ಪುನ ಎಂಕ್ ಗೊತ್ತಾಪುಜಿ. ಟೂ ಜಿ ಬಿ ಪತ್ತೊಂದು ಭಯಂಕರ ಒಂಜಿ ಈ ಡಾಟಾದನೆ ಉಪದ್ರ ಆದ್ ಪೋತುಂಡು ಮಾರ್ರೆ. ಈ ಏರ್ಟೆಲ್ ದಗಲೆಗ್ ಒಂಜಿ ಎಂಚಿ ಅವಸ್ಥೆ ಮಾರ್ರೆ, ದಿಕ್ಕರ ಪಾಡೊಡು ನನ ಯಾನ್ ಎಂಕಲ್ನ ಎಕ್ಕಡ್ ಅಂಚನೆ ಆಂಡ್. ಸೊ ಯಾನ್ ಸ್ಟಾಪ್ ಮಲ್ತೆ ಅಂದೆ. ಇರ್ ಇರ್ ಲೈವ್ ಮಂತಾರ ಜಿತ್ತಣ್ಣ, ಎಂಕ್ ನೋಟಿಫಿಕೇಶನ್ ಬತ್ತಜಿ ಬೊಕ್ಕ. ಯಾರು ಬಂದ್ರು ನೋಡಿ, ಹೈಡಲ್ಲಿ ಇದ್ದಾರೆ, ಮಾತಾಡಿ ಮಾರ್ರೆ ಮಾತಾಡಿ, ಯಾಕೆ ಹೈಡಲ್ಲಿ ಕುತ್ಕೊಳ್ತೀರಾ? ಬೇಗ ಬೇಗ ಮೆಸೇಜ್ನ ಮಾಡ್ತಾ ಹೋಗಿ. ಎಂಚ ಉಲ್ಲರಿ? ಅಯ್ಯೋ ಯತೀಶ್ ಬ್ರೋ ದೂರ ಪೋಯ್ ನೀರು, ಯಾನ್ ಆರಾಮುಲ್ಲ, ಈರ್ ಎಂಚ ಉಲ್ಲರು?
ಇತ್ತೆ ಒಂಚೂರು ಸೌಖ್ಯ ಉಲ್ಲೆ. ಬುಕ್ಕ ಮೊರಣಿ ಮತ್ತೆ ಅಮಾವಾಸ್ಯೆ ಪೋಯರ, ಅಮಾವಾಸ್ಯೆ ಮುರ್ಕ್ಯರ ಎಂಚಾಂಡು? ಮೂಜಿ ಗಂಟೆಗೆ ಅಂದ ಮೂಜಿ ಗಂಟೆ ಮಲ್ತರ ಜಿತ್ತಣೆ ಎಂಕ ಗೊತ್ತುಜಿ ಸತ್ಯಲ್ಲ. ಎಂಕ್ ಲೈವ್ the notification ಲ ಬತ್ತುಜಿ, ದಾದಲ ಬತ್ತುಜಿ. ಮುಂದೇರ ಕುಡ ಬತ್ತೇರು ಮೂಜಿ ಜನ ತೋಜ ಉಂಡು. ಯಾರದು ಹೈಡಲ್ಲಿ ಇರುದು ಯಾರದು? ಬೇಗ ಬೇಗ ಮೆಸೇಜ್ ನ ಮಾಡಿ ಮಾತಾಡ್ತಾ ಹೋಗಿ. ಅಂಡ್ ಸ್ವಲ್ಪ ಹೊತ್ತು ತನಕ ಲೈವ್ ನ ಮಾಡ್ತಾ ಇರ್ತೇನೆ, ಬೇಗ ಬೇಗ ನನ್ನ ಜೊತೆ ಮಾತಾಡಿ. ಅಂಡ್ ಹೈಡಲ್ಲಿ ಇದ್ದವ್ರಿಗೆ ಕೂಡ ಹ್ಯಾಪಿ ನ್ಯೂ ಇಯರ್ ಆಯ್ತಾ? ಯಾರಿದ್ದೀರಾ ಗೊತ್ತಿಲ್ಲ ನನಗೆ, ಹೈಡಲ್ಲಿ ಇರುವವರು ಬೇಗ ಮೆಸೇಜ್ ಮಾಡಿ ನೋಡುವ ಒಂದು. ಹಾಗೆ ಹೈಡಲ್ಲಿ ಇದ್ದವ್ರು ಸಹ ಓಡಿಯೇ ಹೋದ್ರು. ಅಂಡ್ ಗೊತ್ತಿಲ್ಲ ಯಾಕೆ ಅಂತ ಹೇಳಿ ಬೇಜಾರಾಗ್ತದೆ ಮಾರ್ರೆ. ಇದು ಯಾಕೆ ಓಡಿ ಹೋಗುದು ಮಾರ್ರೆ? ನೀವು ನೋಡುದು ಓಡಿ ಹೋಗುದು ಯಾಕೆ? ಈಗ ಫೇಸ್ ಲೈವ್ ಮಾಡಿದ್ರೆ ಒಂದು ಮೂವತ್ತು, ಒಂದು ಮುನ್ನೂರು ನಾಲ್ನೂರು ಜನ ಬರ್ಬೋದೇನೋ ಅನ್ಕೊಳ್ತೇನೆ. ಒನ್ ಕೆ ಅಲ್ಲಿ ಒಂದೂವರೆ ಸಾವಿರ ಜನದಲ್ಲಿ ಉಂಟಲ್ಲ, ಒಂದು ಒಂದು ಅರ್ಧ ಜನ ಆದ್ರೂ ಬರ್ಬೋದು ಆಯ್ತಾ? ಒಂದು ಒಂದು ಸಾವಿರ ಒಂದು ಸಾವಿರ ಬೇಡ, ಒಂದು ಒಂಬೈನೂರು ಜನ ಆದ್ರೂ ಬರ್ಬೋದು ಅಂತ ಅನ್ಕೊಳ್ತೇನೆ. ಮತ್ತೆ ಗೊತ್ತಿಲ್ಲ, ಫೇಸ್ ಲೈವ್ ಮಾಡ್ಬೇಕಂತ ಎಲ್ರು ಸಹ ಹೇಳ್ತಾ ಇರ್ತಾರೆ, ಗೊತ್ತಿಲ್ಲ ನನ್ಗೆ ಎಂತ ಮಾಡುದಂತ ಹೇಳಿ. ಯತೀಶ್ ಬ್ರೋ ಉಲ್ಲೇರಿಗೆ ಯಾರು ಉಲ್ಲೇರು ಪಾಪದಾರ್ ನಮ್ಮ ಯತೀಶ್ ಬ್ರೋ ಎಂಕ್ ಸಪೋರ್ಟ್ ಮಲ್ಪೇರು ಮಸ್ತ್. ಅಂಚೆನೆ ನಮ್ಮ ಜೀತಣ್ಣೆಲ್ಲ ಮಸ್ತ್ ಮಸ್ತ್ ಸಪೋರ್ಟ್ ಮಲ್ಪೇರು. ಅಯ್ಯೋ ದೇವಾ, ಯತೀಶ್ ಬ್ರೋ ತೆಲ್ತನುಲ್ಲೇರು. ವೈ ವೈ ಯಾಕೆ ಯಾಕೆ ನಗುದು? ಇತ್ತೆ ಬರ್ಪೆ ಕಾಲ್ ಬತ್ತನ? ಹಾ, ಪಾರಿವಾಳದ ಕಾಲ್ ಅತೆ, ಪ್ರೀತಿಯ ಪಾರಿವಾಳ ಕಾಲು ಬಂತು ಗೆಳೆಯ. ಓಕೆ ಓಕೆ ಜೀತಣ್ಣ, ಬಕ್ಕ ತಿಕ್ಕಲೆ ನಮಕ್ ಅಂಚೆನೆ ಬಲೆ. ಯತೀಶ್ ಬ್ರೋ ಬಕ್ಕ ಸಮಾಚಾರಗಳು ಮತ್ತೆ ಸಮಾಚಾರಗಳು. ಉದಯಣ್ಣೆ ಇಜ್ಜರು, ಉದಯಣ್ಣೆ ದೂರಪತ್ತರ ಗೊತ್ತುಜಿ. ಅಂಡ್ ಪ್ರೀತಿ ಸಿಸ್ನ ಲೈವ್ಗ್ಲಾ ಪೋಂದಿತ್ತೆ. ಸೊ ಅರ್ಲ ಬತ್ತುಜೆರು. ಬೊಕ್ಕ ಕೆಲವರನ್ನ ಪೂರ ಲೈವ್ ಪಂಡ ಅಕಲ್ ಕೆಲವರು ಮತ್ತೆ ಬರ್ಪೇರು, ಕೆಲವರಿಗೆ ನೋಟಿಫಿಕೇಶನ್ ಪೋಪುಜಿ. ಅಂಡ್ ದಾದ ಮಲ್ಪುನ್ ನಮ ನಮ ದಾಲ ಮಲ್ಪೆರೆಗ್ ಆಪುಜಿ. ಅಂಡ್ ನಮನ ಕೆಲಸ ಮಲ್ತೊಂದೇ ಪೋಡಾಪುಂಡು. ಅಂಡ್ ಕೆಲವೊಂದ್ಸರಿ ಬರ್ಪೇರು, ಸಂಪತಣ್ಣೆ ಉಪ್ಪೇರು, ಅಂಡ್ ಪವಿಸಿಸ್ ಬರ್ಪೇರು, ಅಂಡ್ ಏರು ಉದಯಣ್ಣೆ ಬರ್ಪೇರು, ಉಮೇಶ್ ಅಣ್ಣೆ ಬರ್ಪೇರು. ಉಮೇಶ್ ಅಣ್ಣನ ಪೂರ ಆಲ್ಮೋಸ್ಟ್ ಬರ್ಪೇರು. ಈರು ಉಮೇಶ್ ಅಣ್ಣೆ ಕೆಲವರು ಮತ್ತೆ ಬರ್ಪೇರು. ಅಂಡ್ ಬೊಕ ಗೊತ್ತುಜಿ. ಬೊಕ ಸಮಾಚಾರ ಮತ್ತೆ ಯತೀಶ್ ಬ್ರೋ ಉಲ್ಲರೈತೆ ಎಂಕ್ ಗೊತ್ತುಂಡು ಒಂಜಿ ಜನ ಇಪ್ಪು ನಾವು ಯತೀಶ್ ಬ್ರೋ ಮಾತ್ರ. ಬೊಕ ಯಾನ್ ಉಲ್ಲೆ ಮಾರ್ರೆ, ಆವ್ ಮಾರ್ರೆ, ಆವ್ ಮಾರ್ರೆ, ಈರ್ ಉಲ್ಲರು. ಅಯ್ಯೋ ದೇವ, ಕೆಲವರಿಗೆ ಪಾಪ ನೋಟಿಫಿಕೇಶನ್ ಪೋದಿಪ್ಪುಜಿ. ಅಂಡ್ ದಾಲ ಮಲ್ಪೆರೆಗ್ ಆಪುಜಿ, ದಾದನ ಕತೆ ಗೊತ್ತುಜಿ. ಕಂಟಿನ್ಯೂಸ್ ಅದು ನಮ್ಮ ಲೈವ್ ಮಂತುಂಡ ನೋಟಿಫಿಕೇಶನ್ ಮಾತ್ರೆಗ್ಲ ಪೋಪುಂಡು. ಬಟ್ ಯಾನ್ ಮಲ್ಪುನ ಅಪ್ರೂಪಗ್. ಬೊಕ ಎನ್ನ ಲೈವ್ ಗೇರ್ಲ ಬರ್ಪುಜಿರಿ, ದುಂಬುದ ಲೆಕ್ಕ ಇಜ್ಜಿ ಲೈವ್. ದುಂಬು ಅಂಡ ಮಸ್ತ್ ಜನ ಬರೋಂದಿತ್ತೆರ್, ಮಸ್ತ್ ಜನ ಮಸ್ತ್ ಜನಟ ಪಾತ್ರೊಂದಿತ್ತೆ. ಸೊ ಇತ್ತೆ ಮಾತ್ರೆಡಲ ಪಾತೆರ್ನ ಕಮ್ಮಿ ಮಲ್ತದೆ. ಸೊ ಮಾತೆರ್ಲ ಲೈವ್ಗ್ ಬರ್ಪುಜಿರಿ. ಅಂಚ ಕೆಲವರಿಗೆ ಮತ್ತೆ ನೋಟಿಫಿಕೇಶನ್ ಪೋದಿಪ್ಪುಜಿ, ಗೊತ್ತುಜಿ. ಅಂಡ್ ಯಾರೆಲ್ಲ ಹೈಡಲ್ ಇದ್ದೀರಿ ಪ್ಲೀಸ್ ಒಂದು ಲೈಕ್ನ ಕೊಡಿ, ಲೈವ್ಗೆ ಸಪೋರ್ಟ್ನ ಮಾಡಿ. ಬುಕ ವಿಶೇಷಗಳು ಯತೀಶ್ ಬ್ರೋ, ಯತೀಶ್ ಬ್ರೋ ಮಾತ್ರ ಒಪ್ಪುನು. ಉಮೇಶ್ ಅಣ್ಣೆ ದೂರ ಪೋಯಿರ್ ಮಾರೆ, ಆ ಜನ ಬೇಲೆ ಮಲ್ತೊಂದುಂಡ ಅಂದ್ ಎಂಕ್ ಡೌಟು.
ಶೋಕುದ ಒಂಜಿ ಫೋಟೋ ಪಾಡ್ದು ಇತ್ತಂಡ ಇತ್ತೆ ಲೈವ್ಗೆ ಜನ ಸಾಗರ ಬರುವೇರ ಅಂದ್. ಸತ್ಯನೆ ಮಾರ ದೇವೆರ ಒಲ್ಲು ಟೈಂದ ಗಂಟೆಲ್ಲ ಬೊಟ್ಟುಂಡು. ಮತ್ತೆ ಪುನಃ ಬಂದ್ರು. ಯಾರಿದು ಯಾರಿದು ಹೈಡಲ್ಲಿ ಇರಬೇಡಿ, ಪ್ಲೀಸ್ ಮೆಸೇಜ್ನ ಮಾಡಿ. ಆ್ಯಂಡ್ ಲೈಕ್ನ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಒಂದು ಲೈಕ್ನ ಕೊಡಿ. ಲೈವಿಗೆ ಸಪೋರ್ಟ್ನ ಮಾಡ್ತಾ ಹೋಗಿ. ನ್ಯೂ ಇಯರ್ ಹೇಗಿತ್ತು, ಸೆಲೆಬ್ರೇಷನ್ ಎಲ್ಲ ಜೋರಿತ್ತಾ ಅಂತ ನನ್ನ ಜೊತೆ ಮಾತಾಡಿ. ಯಾರು ಮರೆಯೋದು ಹೈಡಲ್ಲಿದ್ದು ನೋಡುದು ನನ್ನನ್ನು? ಪ್ಲೀಸ್ ಮೆಸೇಜ್ನ ಮಾಡಿ ಬೇಗ ಬೇಗ. ಎನನು ಮರೆತು ಬುಡಿಯರ್ ಮಾರ್ರೆ. ಇಜ್ಜಿ ಓಲು ಯತೀಶ್ ಬ್ರೋ ಮರೆತು ಬುಡ್ಪುನು ಒಂಚಿಡಿಗೆ ಪೊಕ್ಕಡಿಜಿನಲ್ಲ. ಇಲ್ಲ ಎಂತ ನಾನು ಲೈವ್ ಮಾಡುದಿಲ್ಲ, ಅದೇ ದೊಡ್ಡ ಪ್ರಾಬ್ಲಮ್. ಲೈವ್ ಮಾಡಿದ್ರುಂಟಲ್ಲ ಎಷ್ಟು ಜನ ಬೇಕು ನಮ್ಗೆ, ಎಷ್ಟು ಜನ ಬರ್ತಾ ಇದ್ರು. ಈಗ ಮಾಡುದಿಲ್ಲಲ್ಲ ಲೈವ್. ಹಾಗೆ ಯಾನ್ ಎಕ್ಕಡ್ದ ಬೊಕ್ಕ ಮೆಸೇಜ್ ಮಲ್ತದುಲ್ಲೆ ಅಂದ ಈರು ಸತ್ಯಲ ಮೆಸೇಜ್ ಮಲ್ತೊಂದುಲ್ಲ. ಎಂಕ್ ಮೆಸೇಜ್ ಬರ್ಪುಜಿ ಬೊಕ್ಕ ಶಿ ಸತ್ಯಲ ಹೆಂಗ್ ಮೆಸೇಜ್ ಬರೊಂದಿಜ್ಜಿ, ಏನ ಪ್ರಾಬ್ಲಮ್ ಉಂದು? ಅಯ್ಯೋ ಇತ್ತೆ ಆಲ್ ಮೆಸೇಜ್ ಕೊರಿಯೆ ಏನ ಉಂಡು ಮೆಸೇಜ್ ಇಜ್ಜತ ಈತೆ ಮೆಸೇಜ್ ಬರೊಂದುಂಡು. ಆಲ್ ಮೆಸೇಜ್ ಕೊರಿಯೆ ದಾದ ಪ್ರಾಬ್ಲಮ್ ಗೊತ್ತುಜ್ಜಿ. ಏರವು ಮೆಸೇಜ್ ಮಲ್ಪ್ಲೆ. ಎಸ್ ಮಾತೆರ್ನ ಮೆಸೇಜ್ ಇತ್ತೆ ಬರ್ಪುಂಡು ಪಂದೆನ್ನುವೆ ಓಲುಂಡು ಮೆಸೇಜ್ ಇಜ್ಜಿ. ಉಲ್ಲೆ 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 ಓಕೆ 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 ಓಕೆ. ಹೆಂಗ್ ಮೆಸೇಜ್ ಬರೊಂದಿಜ್ಜಿ ಮಾರ್ರೆ ಏನಿಕುಂದು ಏತ್ ಮೆಸೇಜ್ ಮಲ್ತರು ಈತೇತ ಯಾನ್ ಉಲ್ಲೆ ಮಾರೆ ಪಂಡರು, ಎನನು ಮರೆತು ಬುಡಿಯರ ಮಾರೆ ಪಂಡರು, ಯಾನ್ ಎಕ್ಕರ್ದು ಬೊಕ್ಕ ಮೆಸೇಜ್ ಮಲ್ತೊಂದುಲ್ಲೆ ಪಣೊಂದುಲ್ಲರು, ಉಲ್ಲೆ ಉಲ್ಲೆ ಪಂಡರು, ಬುಕೇನ ತೆಲ್ತೊಂದುಲ್ಲರು, ಉಲ್ಲೆ ಪಂಡರು, ಎಂಚೊಲ್ಲರು ಏಕೆಂಡರು ಈತೆ ಬೊಕ್ಕ ಏ ಓಲುಂಡು ಮೆಸೇಜ್. ಅತ್ತೆ ಯಾನ್ ಫ್ಯಾನ್ ಪಾಡ್ದೆತ ಫ್ಯಾನ್ ಪಾಡ್ದಿನ ಒಂದಿಟ್ಟು ಈ ನಮೂನೆ ಯಾವನುಂಡು ದಾದನ ಯಾನ್ ಮಸ್ತ್ ಮಲ್ತೆ ಸತ್ಯ ಅಲ್ಲ ತೆಲ್ತೊಂದುಂಡು ಈ ಜನ ಪೊಕ್ಕಡೆ ಪಂಡಿನ ಅಂದ್ ಪೊಕ್ಕಡಿಜಿನಲ್ಲ ಇಜ್ಜಿ ಎಂಕ್ ಮೆಸೇಜ್ ಬರೊಂದಿಜ್ಜಿ ಪೊಕ್ಕಡೆ ಪನೊಚ್ಚಿ ಮಾರೆ ಇರು. ಯಾನ್ ಇತ್ತೆ ಬತ್ತೀನಿ ಅಂದೆ. ಓಹೋ ಅಂಚ ಈ ಪುಂಡಿದ ಜನ ಓಲ್ ಪೋಯಿರು ಮಾರೆ ಜೀತಣ್ಣೆ. ಹತ್ತು ಜನೊಕ್ಲೆಗ್ ದಾನೆ ಆಪುಂಡು ಮಾರೆ ಒಂಜಿ ಲೈವ್ಗ್ ಬರೆಗ ಪೂಜ ಪಾಪದಾಲ್ ಮೂಲು ಈತ ಅರಬಟೆ ಕೊರೊಂದುಲ್ಲೆ ಒರಿ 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 ಮಂಗೆಲ ಬರ್ಪುಜೆರ್. ಮುಕುಲ್ಪುರ ಎನ್ನ ಲೈವ್ ಬರ್ಪೆರ್, ಯತೀಶ್ ಬ್ರೋ ಬರ್ಪೆರು, ಉಮೇಶ್ ಅಣ್ಣೆ ಬರ್ಪೆರು, ಜೀತಣ್ಣ ಬರ್ಪೆರು, ಬಕ ಮಸ್ತ್ ಜನ ಬರ್ ಬರೋಂದಿಪ್ಪೆರು, ಕೆಲವರು ಬರ್ಪುಜೆರ್ ಇತ್ತೆ.
ಅಯ್ಯೋ ದೇವಾ, ತೆಲ್ತೊಂದುಲ್ಲೇರು ನಮ್ಮ ಯತೀಶ್ ಬ್ರೋ. ಯಾಕೆ ಜನರೇ ನಗುದು? ಯಾರು ಮಾರೆದು ಹೈಡಲ್ಲಿರುವವರು? ಬೇಗ ಮೆಸೇಜ್ ಮಾಡಿ, ಮೆಸೇಜ್ ಮಾಡಿ, ಮೆಸೇಜ್ ಮಾಡಿ. <laughs> ಇದೊಂದು ಡೈಲಾಗ್ ಆಯ್ತಾ, ಅಷ್ಟೇ, ಮತ್ತೇನಿಲ್ಲ. ಆ್ಯಂಡ್ ಲೈಕ್ನ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಒಂದು ಲೈಕ್ನ ಕೊಡಿ, ಲೈವಿಗೆ ಸಪೋರ್ಟ್ನ ಮಾಡಿ. ಬೇಗ ಬೇಗ ಮೆಸೇಜ್ನ ಮಾಡಬೇಕು. ಯಾನ್ ಮುರಣಿ ಪಂತೆ ಲೈವ್ ಬಲೆ ಬಲೆ ಪನೊಂದು ಅಂದ್ ಅಂದ್. ಓ ಅವು ಪಣ್ಪುನ ಅಂದ್ ಈರ್ ಪಣೊಂದು ಇತ್ತಾರತ್ತ. ಯಾನ್ ಅವಿಗತ ಇನಿ ಬತ್ತಿ ಲೈವ್ಗ್ ಪಂಡೆತೆ ಅನ್ ಕಾಡಿರಿಗ್ ಏತ್ ಗಂಟೆಗೆ? ಏಳು ಗಂಟೆ ಬರ್ಪೆ ಬಂತೆ. ಸೊ ಏಳು ಗಂಟೆ ಆಂಡ್ ತೋಜುನ್ ಕರೆಕ್ಟ್ ಟೈಮ್ ಬತ್ತೆ ನಾನು ಹೆಂಗೆ ಗೊತ್ತುಜಿ ಪಂಡ ಅಬೇಡ್ ದುಂಬೆ ಬತ್ತಿತ್ತೆ. ಬೊಕ್ಕ ಗೊತ್ತಾಂಡಿರೆ ಬೇಜಾರಾಪುಂಡು ಬಂದು ಯಾನಿತ್ತೆ ಕೂಡ ಲೈವ್ ಮಂತೀನಿ. ಈ ರಿನಿ ಬತ್ತರು. ಓ ಅಂಚ ಇರ್ನ ಮಂಡೆ ಎನ್ನ ಮಂಡೆ ಮಿತ್ತುಡುಂಡು, ಮಂಡೆ ಮಿತ್ತುಡೆ ಉಂಟು. ಅವು ಏರವು ಹೈಡಿಡು ಎನ್ನನ ಪಾತೆರಕ್ಕೇನೋ ಒಂದು ಮಾರೆ. ಐದು ಗಂಟೆ ಬತ್ತಾರೆ. ಓ ಐದು ಗಂಟೆ ಬತ್ತೇನೆ ನಾನು. ಐದು ಐದೂವರೆಗೆ ಗೊತ್ತುಜಿ. ಐದೂವರೆಕ್ಕ ಐದು ಗಂಟೆಗೆ ಗೊತ್ತುಜಿ. ಯಾನ್ ಬತ್ತೆ ಮಾತ್ರ ಬೊಕ್ಕ ಬೇಗ ಲೈವ್ ಎಂಡ್ ಮಲ್ತೆ. ಅವೆಡ್ದ್ ಬೊಕ್ಕ ಆಜಿ ಗಂಟೆ ಮುಟ ಮಲ್ತೆನ ದಾದನ ಗೊತ್ತುಜಿ ಎಂಕ್. ಬೊಕ್ಕ ಅವೆಡ್ದ್ ಬೊಕ್ಕ ಎಂಡ್ ಮಲ್ತೆ, ಅವೆಡ್ದ್ ಬೊಕ್ಕ ಇಜ್ಜಿ. ಜನ ಬರುದಿಲ್ಲ ಮಾತ್ರ ಆಯ್ತಾ. ಎಂಕ್ ಲಿಂಕ್ ಸೆಂಡ್ ಮಲ್ತರತೆ ಅಂದಂದ್ ಮಲ್ತೆ ಮಲ್ತೆ. ಓ ಅಂಚದ್ ಗೊತ್ತಾಯ್ತು timings. Very good, very good. ಏರ್ಲ ಇಜ್ಜಿಡ ಯಾನಿತ್ತೆ ಲೈವ್ ಎಂಡ್ ಮಲ್ಪೆ, ಚೂರ್ ಚೂರೆ ಲೈವ್ ಮನ್ಪುನು. ಹಾ ಪಣೊಂದುಲ್ಲೆರ್ ಯತೀಶ್ ಬ್ರೋ. ಬಕ್ಕ ಸಮಾಚಾರಗಳು. Thank you ಪಣೊಂದುಲ್ಲೆರ್ ಯತೀಶ್ ಬ್ರೋ. ಆಡತ ಜೋಕುಲೆ ಕಲ್ಕುರೆ ಸುರುವಾಂಡ್ ಚಿಕ್ಕಮ್ಮ. ಜೋಕುಲ್ ಪಂಡ ಎಂಕಲ್ಲ ಇಲ್ಲಡುಪ್ಪುನು ಒಂಜೆ ಬಾಲೆ ಅಲೇನ್ ಎಂಕುಲ್ ಜೋಕು ಪನ್ಪಿನ್. ಜೋಕುಲ್ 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 ಪನ್ಪಿನಿ ಅಲೆನ್ ಮಾತ್ರ. ಓಕೆ ನಿನ್ನ ಪನ್ಪುಜಿ. ಯಾರು ಮರೆದು ಹೈಡಲ್ಲಿರುದು ಮತ್ತೆ ಪುನಃ ಮೆಸೇಜ್ ಮಾಡಿ, ಮೆಸೇಜ್ ಮಾಡಿ, ಮೆಸೇಜ್ ಮಾಡಿ. ಆ್ಯಂಡ್ ಲೈವಿಗೆ ಒಂದು ಲೈಕ್ನ ಕೊಡಿ. ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಒತ್ತಿ, ಆಲ್ ನೋಟಿಫಿಕೇಶನ್ ಕೊಡಿ. ಬಾರಿ ಬೇಜಾರಾಪುಂಡು ಮಾರೆ. ಲೈವ್ ಮನ್ಪೆರೆ ಬಲ್ಲಿತ್ತನ್ ಪೊಕ್ಕಡಿಜಿನಲ. ಟೀಚರ್ ಓ ಓ ಹೇಳಿ ಸ್ಟೂಡೆಂಟ್. ನೀವು ಒಬ್ಬರಿರುವುದು ಸ್ಟೂಡೆಂಟ್, ಮತ್ತೆ ಯಾವ ಸ್ಟೂಡೆಂಟ್ ಕೂಡ ಬರಲಿಲ್ಲ ಇವತ್ತು. ಕ್ಲಾಸಿಗೆ ಅಟೆಂಡ್ ಆಗಲಿಲ್ಲ. ಯಾಕೆ ಕ್ಲಾಸಿಗೆ ಅಟೆಂಡ್ ಆಗಲಿಲ್ಲ? ಬೇಗ ಬೇಗ ಕ್ಲಾಸಿಗೆ ಅಟೆಂಡ್ ಆಗಿ. ಸ್ಟೂಡೆಂಟ್ ಯಾರಾದರೂ ಇದ್ರೆ ಬೇಗ ಬೇಗ ಅಟೆಂಡ್ ಆಗಿ ನೋಡುವ.
ತೆಲ್ತೊಂದುಲ್ಲೇರಿ ಜನ ಅಂದು ಬೊಕ್ಕದಾದ ಸ್ಟೂಡೆಂಟ್. ಬನ್ನಿ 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 ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ. ಲೈವಿಗೆ ಒಂದು ಸಪೋರ್ಟ್ನ ಮಾಡಿ. ಆ್ಯಂಡ್ ನಿಮ್ಮ ಚಾನಲ್ ಇದ್ರೆ ಪ್ಲೀಸ್ ನಾನು ಕೂಡ ಸಪೋರ್ಟ್ನ ಮಾಡ್ತೇನೆ. ಕ್ಲಾಸ್ ಸ್ಟಾರ್ಟ್ ಮಾಡಿ ಮಾರ್ರೆ. ಕ್ಲಾಸ್ ಸ್ಟಾರ್ಟ್ ಆಗಿದೆ. ಒಂದು, ಎರಡು ಬಾಳೆಲೆ ಹರಡು, ಮೂರು ನಾಲ್ಕು ಅನ್ನವ ಹಾಕು, ಐದು ಆರು ಬೇಳೆ ಸಾರು. ಬಕ ಗೊತ್ತು ಎಂತ ನೀವು? ಕ್ಲಾಸ್ ಸ್ಟಾರ್ಟ್ ಆಗಿದೆ. ಇದು ಕ್ಲಾಸ್ ಸ್ಟಾರ್ಟ್ ಆಗಿ ತುಂಬ ಹೊತ್ತಾಯ್ತು, ಆದರೆ ಸ್ಟೂಡೆಂಟ್ ಬರ್ತಾ ಇಲ್ಲ. ಸ್ಟೂಡೆಂಟ್ನ ಮನೇಲಿ ಎಂಥದ್ದು ಆಗಿದೆ ಅನ್ಸುತ್ತೆ. ಸ್ಟೂಡೆಂಟ್ಗೆಲ್ಲ ರಜೆ ಅಂತ ಅನ್ಕೊಂಡಿದ್ದಾರೋ ಎಂಥದ್ದು ಗೊತ್ತಿಲ್ಲ. ಬನ್ನಿ ಸ್ಟೂಡೆಂಟ್ ಯಾರೆಲ್ಲ ಇದ್ದೀರಿ, ಬೇಗ ಬೇಗ ಬನ್ನಿ. ಆಡತ್ತ ಸ್ಟಾರ್ಟ್ ಆಂಡ್ ಇತ್ತೆ ಕಾಪಿರೈಟ್ ಬೂರು ನೆಂಕ್. ಯಾರು ಮರೆ ಹೈಡಲ್ಲಿರುವುದು ಯಾರುದು? ಬೇಗ ಬೇಗ ಮೆಸೇಜ್ ಮಾಡಿ. ಈ ಯಾರೋ ಸ್ಟೂಡೆಂಟ್ ಬಂದ್ರು ನೋಡಿ, ಮೇಲೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ ಸ್ವಲ್ಪ ಹೊತ್ತನಕ ಅಷ್ಟೇ, ಅದರ ನಂತರ ಓಡಿ ಹೋಗ್ತಾರೆ ಅವರು. ಆಯ್ತಾ? ಅಷ್ಟೇ ವಾ, ಅಷ್ಟೇ ಮಾರೆ, ಮತ್ತೆಂತ ನಗಡುದ್ ನೋಡಿ ಮತ್ತೆ ಪುನಃ. ಅಯ್ಯೋ ದೇವ, ಯಾರ್ ಮಾರೆ ಅದು ನೋಡಿ ಹೋಗುದು? ಎಂತ ಬೆಚ್ಚಾಗ್ತದೆ ನನಗೆ ಸತ್ಯವಾಗ್ಲೂ ಹೌದು. ಬೆಚ್ಚದಲ್ಲಿ ಒಂದು ಮಸಾಲೆ ಹಾಕಿ ಬಿಡ್ತೇನೆ ಮತ್ತೆ. ಬೇಗ ಮೆಸೇಜ್ ಮಾಡಿ ಮಾರೆ, ಮೆಸೇಜ್ ಮಾಡಿ. ಎಷ್ಟು ನಾನು ಇವತ್ತು ಎಂತ ಗೊತ್ತುಂಟಾ, ಖಾಲಿ ಭಿಕ್ಷೆ ಬೇಡುತ್ತಾರೆ ಆಗ್ತಾ ಉಂಟು ನನಗೆ. ಅಂದ್ರೆ ಏನ್ ಗೊತ್ತುಂಟಾ, ಖಾಲಿ ಮೆಸೇಜ್ ಮಾಡಿ, ಲೈವಿಗೆ ಬನ್ನಿ, ಸಪೋರ್ಟ್ ಮಾಡಿ. ಇವತ್ತು ಒಂದನೇ ತಾರೀಕಾಗಿ ಈ ರೀತಿ ನಾನು ನಟ್ಟುದಂತ ಹೇಳಿದ್ರೆ ಎಂತ ಅವಸ್ಥೆ, ನನ್ನ ಅವಸ್ಥೆ ನೋಡಿ. ಎಂತ ಮಾಡುದು ಚೆಕ್. ಅಯ್ಯೋ ದೇವ, ನಗ್ತಾ ಇದ್ದಾರೆ ನಮ್ಮ ಯತೀಶ್ ಬ್ರೋ. ಎಲ್ಲಿ ಹೋದ್ರು ಜನರು? ಜನರಿಲ್ಲ. ಎಂತ ಮಾರೆ, ಎಂತ ಇಲ್ಲ ಮಾರೆ, ಇದು ಎಂತ ಅಂತ ಹೇಳಿ ಗೊತ್ತಾಗ್ತಿಲ್ಲ ಮಾರೆ. ಲೈವೋ ಅಥವಾ ಎಂತ ಮಾತುಕತೆಯೋ ಗೊತ್ತಾಗ್ತಿಲ್ಲ. ಯಾರು ಸಹ ಬರ್ತಾ ಇಲ್ಲ. ಯಾಕೇನು, ಯಾಕೆ ಯಾಕೆ ಬರ್ತಾ ಇಲ್ಲ? ರಡ್ಡು ಮೂಜಿ ಸರಿ ಇತ್ತೆ ಒಂಚೂರು ಲೈವ್ ಎಂಡ್ ಮಲ್ಪೆ, ಬೊಕ್ಕ ಅಡೇಗೆ ಇತ್ತೆ ಒಂತೆ ಬರ್ತುರು ಬೊಕ್ಕ ಕೂಡ ಸ್ಟಾರ್ಟ್ ಮಲ್ಪೆ, ಓಕೆನಾ? ಓ ದೇವ, ಬಾಯ್ ಹೆಂಗೋರು ಸ್ಟಾರ್ಟ್ ಆದಾಣ್. ಹ್ಯಾಪಿ ನ್ಯೂ ಇಯರ್ ಅಕ್ಕ, thank you so much ತಮ್ಮ. ಇರೆಗ್ಲಾ wish you happy new year. So ಬಾರಿ ಖುಷಿ ಟಿಪ್ಲೆ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಪನ್ಪುನ ಮಸ್ತ್ ಖುಷೀಟ್ ಖುಷೀಟ್ ಖುಷಿ ಟಿಪ್ಪಡ್. ಬೊರ್ಚಿ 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 ಬೊರ್ಚಿ. ಅಯ್ಯೋ ದೇವ, ಲೈವ್ ನೆಂಡು ಮಲ್ಪುನಲಾ ಬೊರ್ಚ. ಅಯ್ಯೋ ರಾಮ. ಓಕೆ, ಪಾತಿರ್ಲೆ ಪಾತಿರ್ಲೆ ಪಾತಿರ್ಲೆ. ಜನಗಳೇ ಬನ್ನಿ ಬನ್ನಿ, ಜನರೇ ಬನ್ನಿ ಬನ್ನಿ, ಎಲ್ಲರೂ ಸಹ ಬನ್ನಿ ಬನ್ನಿ, ಮಾತಾಡಿ ಮಾತಾಡಿ ಮಾತಾಡಿ. ಒಂದು ಎಂಚ ಅಣ್ ಗೊತ್ತುಂಡ ಅವ್ಲು ಮತ್ತೆ ಗೊತ್ತುಂಡ ಇರೆಗ್ ಅವು ದಾದ ಅನ್ಪುನು ಈ ರೋಡ್ ಸೈಡ್ ಮತ್ತೆ ಗೊತ್ತುಂಡ ಈ ನೀರುಳ್ಳಿ ಏತ್ ರೂಪಾಯಿ ನೀರುಳ್ಳಿ ಪನ್ಪೆರ್, ನೀರುಳ್ಳಿ ಒಂದ್ ಕೆಜಿ ನೀರುಳ್ಳಿ ಒಂದ್ ಕೆಜಿ ನೀರುಳ್ಳಿ ಪನ್ನಕ್ಕೊಂಡುಂದು. ಬನ್ನಿ ಬನ್ನಿ ಜನರೇ ಬಂದು ಎನ್ನ ಲೈವ್ಗೆ ತೋಂದುಲ್ಲೆ ಯಾನ್ ಒಂಜಿ ಕೆಜಿ ನೀರುಳ್ಳಿ ಪನ್ಪಿನತ್ ಒಂದು ನಿಮಿಷ ಬಂದು ಹೋಗಿ ಅಷ್ಟೇ ಸಾಕು.
ಜನ ಒಂಜೆ ಉಲ್ಲೇರು, ಜನ ಓಲು ಉಲ್ಲೇರು, ಜನ ಏರ್ಲ ಇಜ್ಜೇರು, ಲೈವ್ ಎಂಡ್ ಮಲ್ಪೋಡಾಪುಂಡು. ಈ ಉದ ಉಮೇಶಣ್ಣೆ ದೂರ ಪೋಯಿರ್ ಮಾರೆ, ಉದಯಣ್ಣೆ ಇಜ್ಜೇರು, ಉದಯಣ್ಣೆ ಬಿಸಿ ಪೊರ್ತೋಜುಂಡು. ಆ ಜನತ ಲೈವ್ ಲ ಇಜ್ಜಿ, ದಾಲ ಇಜ್ಜಿ, ಪ್ರೀತಿ ಸಿಸ್ಲ ಇಜ್ಜೇರು, ಏರ್ಲ ಇಜ್ಜೇರು. ಅನ್ಎಕ್ಸ್ಪೆಕ್ಟೆಡ್ ಪಂಡ ಒಂಜಿ ನಮ್ಮ ಟೈಟಲ್ ಕೊರ್ನೆ ತಟ್ಟು ಬರ್ಪೇರ್ ಕೆಲವೇರು ಪೂರ ಬೇಜಾರ್ದ ದಾದಲ ಟೈಟಲ್ ಕೊಂಡ. ಯಾನ್ ಇಂಚ ಟೈಟಲ್ ಕೊರ್ಪೈತೆ ಒಂತೆ ಬರ್ತಿರ್ ಬೊಕ್ಕ ಯೂಟ್ಯೂಬ್ ಎಂಡ್ ಮಾಡ್ತೇನೆ ಬಂದು ಟೈಟಲ್ ಕೊರ್ಪೆ. ಬೊಕ್ಕ ಏತ್ ಜನ ಬರ್ಪೇರ್ದಿಲ್ಲ ಆಯ್ತಾ. ಯೂಟ್ಯೂಬ್ ಸಾಕಾಯ್ತು, ಯೂಟ್ಯೂಬ್ ಎಂಡ್ ಮಾಡ್ತೇನೆ ಅಂತ ಟೈಟಲ್ ಕೊರ್ಪೆ. ಇತ್ತೆ ಅನ್ ಪೋಪೆ ಒಂತೆ ಬರ್ತಿರ್ ಬುಕ್ಕ ಬರ್ಪೆ, ಓಕೆನಾ? ಕೂಡ ಬರ್ತೀರಿ ಮಾರೆ. ನೋಡಿ ಹೈಡಲ್ಲಿ ನಿಂತು ಯಾಕೆ ನೋಡ್ತೀರಿ ಮಾರೆ? ನಿಮ್ಗೆ ಒಂದು ಬೇಜಾರ್ಸ್ ಆಗುದಿಲ್ಲವಾ? ಲೈವಿಗೆ ಒಂದು ಸಪೋರ್ಟ್ ಮಾಡ್ಲಿಕ್ಕೆ ಆಗುದಿಲ್ವಾ? ಲೈಕ್ನ ಕೊಡಿ ನೋಡುವ, ಹಾಗೆ ಮೆಸೇಜ್ನ ಮಾಡ್ತಾ ಹೋಗಿ. ಹೈಡಲ್ಲಿ ನಿಂತು ಎಂತ ನೋಡುದು, ಓಡಿಯೇ ಹೋಗ್ತಾರೆ ನೋಡಿ. ಇಷ್ಟು ಮಾತಾಡ್ಬಾರ್ದಾಯ್ತಾ, ಇಷ್ಟು ಮಾತಾಡಿದ್ರೆ ಅದು ಜನಗಳು ಓಡಿಯೇ ಹೋಗ್ತಾರೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯೂಟ್ಯೂಬ್ ಬಂದ್ ಮಾಡ್ತೇನೆ ಅಂತ ಹೇಳಿ ಒಂದು ಟೈಟಲ್ನ ಹಾಕ್ತೇನೆ. ಅಂಡ್ ಮತ್ತೆ ಸಿಗ್ತೇನೆ ಯತೀಶ್ ಬ್ರೋ. ಬಕ್ಕ ತಿಕ್ಕುವೆ ಯಾನ್ ಒಂಜಿ ತೂಕ ಒಂಜಿ ಏತ್ ಇನಿ ಸಾಧ್ಯ ಹಂಡ ಕೂಡ ಲೈವ್ ಮನ್ಪೆ ಎಂಟು ಗಂಟೆಗೆ, ಓಕೆನಾ? ತೂಪೆ ಗೊತ್ತುಜ್ಜಿ ಪಂಡ ಎಂಕ್ ಇತ್ತೆ ಎಂಚಲ ಡಾಟಾ ಖಾಲಿ ಮಲ್ಪೊಡತ್ತ, ಅವೆಕೋಸ್ಕರ ಲೈವ್ ಮನ್ಪೊಡೆ ಯಾನಿನಿ. ಫೋರ್ಟಿ ನೈನ್ ರುಪೀಸ್ the recharge ಕೂಡ ಮಲ್ತದೆ. ಬೇಕಿತ್ತ ಇದು ನಿನ್ಗೆ ಬೇಕಿತ್ತ ಮಗಳೇ ಪನ್ಪುನ ಲೆಕ್ಕ ಆತನ ಮರೆ ನನ್ನ ಲೈಫ್ ಚೆಕ್. ಈ ಯತೀಶ್ ಬ್ರೋ ದೂರ ಪೋಯಿರ್ ಮರೆ, ಈರ್ಲ ಕುಲೋಂತು ಉಪುನ ಅಂದತ ಪಾತೆರ್ರೆ ಪೂಜ ಪೊಕ್ಕಡಿಜಿನಲ. ಯಾನಿತ್ತೆ ಎಂಡ್ ಮಲ್ಪೆ ಮರೆ, ಎಂಡ್ ಮಲ್ ಎಂಡ್ ಮಾಡ್ತಾ ಇದ್ದೇನೆ ಆಯ್ತಾ? ಎಂಡ್ ಮಾಡ್ತೇನೆ, ಲೈವನ್ನು ಎಂಡ್ ಮಾಡ್ತೇನೆ, ಎಂಡ್.